ಇದು ADVIKA FARMA HOUSE. ಇಲ್ಲೇ ನಾವು ಏನು ಮಾಡ್ತಾ ಇದೀವಿ ಅಂದರೆ, ಈ ತೆಂಗಿನ ಗಿಡದ ಒಣಗಿರತಕ್ಕಂಥ ಗರಿಗಳನ್ನು ನಾವು ಅದನ್ನು ಮಷಿನ್ಗೆ ಹಾಕಿ ಅದನ್ನು ಪುಡಿ ಬರುತ್ತಲ್ಲ, ಆ ಪುಡಿ ತೊಗೊಂಡು ನಾವು ಈ ತೆಂಗಿನ ಸುತ್ತರ್ದ ಹಾಕಬೇಕಂತ ಪ್ಲ್ಯಾನ್ ಮಾಡಿದ್ದೀವಿ. ಅದರಿಂದ ನಮ್ಗೆ ಏನಾಗುತ್ತೆ, ತೇವಾಂಶನೂ ಹಿಡಿದು ಇಟ್ಕೊಳೋ ಸಾಮರ್ಥ್ಯ ಜಾಸ್ತಿ ಆಗುತ್ತೆ. ಮತ್ತು ಅಲ್ಲಿಂದ ನಾವು ಎರೆಹುಳು ಗೊಬ್ಬರ, ಎರೆಹುಳು ಉತ್ಪತ್ತಿ ಚೆನ್ನಾಗಿರುತ್ತೆ. ಇಷ್ಟೆಲ್ಲ ನಾವು ಮಾಡ್ತಾ ಇದ್ದೀವಿ.
ಹ್ಮ್.
ಇವಾಗ ನೋಡ್ತಿರ್ಬೋದು ನೀವು, ಈ ಥರ ನಾವು ಗರಿನ ಲೋಡ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಬ ತೊಗೊಂಡು ಬಂದಿದ್ದೀವಿ. ತೊಗೊಂಡು ಬಂದು ಈ ಥರ ನಾವು ಮಷಿನ್ನ ಈ ಈ ಥರ ಪುಡಿ ಮಾಡ್ತಾ ಇದ್ದೀವಿ. ಈ ಥರ ಪುಡಿ ಮಾಡ್ತಾ ಇದ್ದೀವಿ. ಇದೆಲ್ಲ ಪ್ರೊಸೆಸ್ ಈ ಥರ ಮಾಡ್ತಾ ಇದ್ದೀವಿ. ಈ ಮಷಿನ್ ಚಾಪ್ ಕಟ್ರ್ ಬಂದು ತೊಗೊಂಡಿದ್ದೀವಿ. ಇದು ಮೇವು ಕಟ್ ಮಾ ಮೇವು ಕೂಡ ಕಟ್ ಮಾಡ್ಬೋದು. ಅಲ್ಲಿಂದ ನಮಗೆ ತೆಂಗಿನ ಗರಿ ಸಿಂಗಲ್ ಸಿಂಗಲ್ ಹಾಕಿದರೆ ಪುಡಿ ಮಾಡ್ಕೊಂಡು ಮಾಡಿಕೊಡುತ್ತೆ. ಈಗ ನಾನು ಆನ್ ಮಾಡ್ತೀನಿ ನೋಡಿ, ಯಾವ ಥರ ಆಗ್ತದೆ ನೋಡಿ. ಭಾಳ ಸೇಫ್ಟಿ ಯೂಸ್ ಮಾಡಬೇಕು. ಸೇಫ್ಟಿ ಯೂಸ್ ಮಾಡಿ ಮಷಿನ್ನ ಆನ್ ಮಾಡ್ಬೇಕು. ಹ್ಞೂ ಮಾಡು. ಯಾವ ಥರ ಈ ತೆಂಗಿನ ಗಿಡ ಗರಿಗಳನ್ನು ಅಲ್ಲದೆ ಇನ್ನೂ ನಾವು ಈಗ ಸಾಗವಾನಿ ಗಿಡ ಇದೆ ನಮ್ಮದು, ಅಲ್ಲೇ ಸ್ವಲ್ಪ ನೋಡ್ಬೋದು ನೀವು ಆ ಥರ ಸಾಗವಾನಿ ಗಿಡ. ಅಲ್ಲಿಂದ ನಮ್ಮದು ನುಗ್ಗೆ ಸೊಪ್ಪು ನುಗ್ಗೆ ಸೊಪ್ಪು ಹಾಂ ಆಮೇಲೆ ಏನೇನು ಎಲ್ಲ ಬರುತ್ತೆ. ಈಗ ಗಿಡಗಳು ವೇಸ್ಟ್ ಎಲ್ಲನೂ ಕಟ್ ಮಾಡಿ ಇದರಲ್ಲಿ ಸಿಂಗಲ್ ಸಿಂಗಲ್ ಹಾಕೋದ್ರಿಂದ ನಮ್ಗೆ ಅದನ್ನು ಅದು ಒಂದು ಗಿಡ ಏನಾಗುತ್ತೆ, ಅದು ತನ್ನ ಗೊಬ್ಬರವನ್ನು ತಾನೇ ಸೃಷ್ಟಿ ಮಾಡ್ಕೊಳ್ಳುತ್ತೆ. ಆ ತ್ಯಾ ಎಲ್ಲ ಪುಡಿ ಮಾಡಿದ್ದಕ್ಕಂಥ ಎಲ್ಲ ಗೊಬ್ಬರವನ್ನು ಅದ್ರ ಸುತ್ತಲೂ ಹಾಕಿ ಅದನ್ನು ನಾವು ಈ ಥರ ಒಂದು D.compozer ಥರ ಮಾಡಬೇಕು. ಈ ಥರ ನಾವು ಒಂದು ಪ್ಲ್ಯಾನ್ ಮಾಡಿದ್ದೀವಿ, ನೋಡೋಣ ನೆಕ್. ಹ್ಞೂ ಕೆಲವೊಬ್ಬರು ಏನು ಮಾಡ್ತಾರೆ ಅಂದರೆ ಅದನ್ನು ಈಗ ನಾವು ವೇಸ್ಟ್ ಬರ್ತಕ್ಕಂಥ ಈ ತೆಂಗಿನ ಗರಿ ಯಾವುದೇ ಒಂದು ಇರುತ್ತಲ್ಲ ಕೊಲ್ಲೆಗಳು, ಆ ಕೊ ಎಲ್ಲ ಅದನ್ನು ಅವರು ಸುಟ್ಟಾಕ್ಬಿಡ್ತಾರೆ. ಭೂಮಿ ಮೇಲೆ ಬೆಂಕಿ ಹಚ್ಚಬಾರ್ದು ಫಸ್ಟ್ ಆಫ್ ಆಲ್. ಆಮೇಲೆ ಇದನ್ನೇನು ಮಾಡಬೇಕು, ಹುಳಗಳು ನಾವು ಬೆಂಕಿ ಹಚ್ಚೋದ್ರಿಂದ ಹುಳಗಳು ಅವು ತಮ್ಮ ಸಂತ ಸಂತತಿನ ಕಡಿಮೆ ಮಾಡ್ಕೋತ ಹೋಗುತ್ತೆ. ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡಿದರೆ ನಾವು ಏನೂ ಅದಕ್ಕೆ ಬೆಂಕಿ ಹಚ್ಚಬಾರ್ದು, ಆ ಥರ ನಾವು ಭೂಮಿನ ಕಾಪಾಡ್ಕೋಬೇಕು. ಅಲ್ಲಿಂದ ಎರೆಹುಳು ಅವನ್ನೆಲ್ಲ ನಾವು ವೃದ್ಧಿ ಮಾಡ್ಬೋದು ಈ ಈ ಮೆಥಡ್ ಮಾಡೋದ್ರಿಂದ. ಅದಕ್ಕೆ ಈ ಥರ ಮಾಡಿ ಅಂತ ಹೇಳ್ಬೋದು. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಯಾವ ಥರ ತೆಂಗಿನ ಗಿಡಕ್ಕೆ ಗೊ ಈ ಈ ಎಲ್ಲ ಪೀಸ್ ಪೀಸ್ ಇರೋದನ್ನು ನಾವು ಯಾವ ಥರ ಹಾಕಬೇಕು ಅನ್ನೋದನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಮಾಡಿ ತೋರಿಸ್ತೀನಿ. Thank you. ಆಮೇಲೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.